ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಮಾರಂಭದಲ್ಲಿ ಶಾಸಕರು ಟಿ ರಘುಮೂರ್ತಿಯವರು ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರು ಮಾತನಾಡಿ, ಶಿವಾಜಿ ಮಹಾರಾಜರು 1627 ಫೆಬ್ರವರಿ 19ರಲ್ಲಿ ಮರಾಠರ ಕುಟುಂಬದಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಶಿವಾಜಿಯು ಮಕ್ಕಳನ್ನು ಕೂಡಿಹಾಕಿ ಅವರ ನಾಯಕನಾಗಿ ಹೋರಾಡಿ ಕೋಟೆಗಳನ್ನು ಗೆಲ್ಲುವಂಥ ಆಟ ಆಡುತ್ತಿದ್ದರು ಎಂದು ಹೇಳಿದರು. ಯೌವನಕ್ಕೆ ಬಂದಾಗ ಅದು ನಿಜವಾಯಿತು. ಶಿವಾಜಿ ಮಹಾರಾಜರು ಭಾರತದ ವೀರಪುತ್ರರು, ಹಿಂದೂ ಧರ್ಮಕ್ಕೆ ಶ್ರಮಿಸಿದ ಮಹಾನಾಯಕ, ರಾಷ್ಟ್ರ ನಿರ್ಮಾಣಕ್ಕೆ ಹೋರಾಡಿದ ಧೀಮಂತ ವ್ಯಕ್ತಿ. ಇವರನ್ನು ಹಿಂದೂ ಹೃದಯದ ಸಾಮ್ರಾಟ ಎಂದು ಕರೆಯುತ್ತಾರೆ. ಇವರ ಧೈರ್ಯ, ಸಾಹಸ, ಪರಾಕ್ರಮ ಭಾರತದ ಇತಿಹಾಸ ಪುಟಗಳಲ್ಲಿ ಪ್ರಜ್ವಲಿಸುತ್ತಿದೆ. ಇವರನ್ನು ನೆನೆಯುವುದು ನಮ್ಮೆಲ್ಲರ ಸೌಭಾಗ್ಯ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರೆಹಾನ್ ಬಾಷಾ, ನಗರಸಭಾ ಅಧ್ಯಕ್ಷರಾದ ಜೈತುಂಬಿ, ಉಪಾಧ್ಯಕ್ಷರಾದ ಸುಮಾ ಭರಮಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ವೀರಭದ್ರಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಮರಾಠ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.